ಮಂಡ್ಯ ತಾಲೂಕಿನ ಹೊಸಬೂದನೂರು ಗ್ರಾಮದ ಪ್ರಾಥಮಿಕ ಕೃಷಿಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿ.ಎನ್.ರಘು, ಉಪಾಧ್ಯಕ್ಷರಾಗಿ ಬಿ.ಎಂ.ಮಂಚದಾಸು ಆಯ್ಕೆಯಾದರು. ಕಳೆದ ಜೂನ್ ತಿಂಗಳಲ್ಲಿ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಮಂದಿ ನಿರ್ದೇಶಕರು ಆಯ್ಕೆಯಾಗಿದ್ದ ಹಿನ್ನೆಲೆಯಲ್ಲಿ ಇಂದು ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಬಿ.ಎನ್.ರಘು, ಉಪಾಧ್ಯಕ್ಷ ಸ್ಥಾನಕ್ಕೆ ಬಿ.ಎಂ.ಮಂಚದಾಸು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಬಿ.ಎನ್.ರಘು, ಉಪಾಧ್ಯಕ್ಷರಾಗಿ ಬಿ.ಎಂ.ಮಂಚದಾಸು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎನ್ಎಲ್ ರವಿ ಘೋಷಿಸಿದರು. ನೂತನ ಅಧ್ಯಕ್ಷ ಬಿಎನ್ ರಘು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಸಹಕಾರ ಸಂಘದ ಎಲ್ಲ ನಿರ್ದೇಶಕರುಗಳಿಗೂ, ಎಲ್ಲ ಗ್ರಾಮದ ಮುಖಂಡರುಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಶಾಸಕರಾದ ಪಿ ರವಿಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಪ್ರಾಮುಖ್ಯತೆ ವಹಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅನುದಾನವನ್ನು ತಂದು ಮುಂದಿನ ದಿನಗಳಲ್ಲಿ ಉಪಾಧ್ಯಕ್ಷರು, ಎಲ್ಲಾ ನಿರ್ದೇಶಕರ ಜೊತೆಗೂಡಿ ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ನಮ್ಮ ನೆಚ್ಚಿನ ನಾಯಕರಾದ ಯೋಗಣ್ಣ ಹಾಗೂ ನನ್ನ ಎಲ್ಲ ನಾಯಕರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ಹೊಸಬೂದನೂರು ಗ್ರಾಮದ ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘದ ನಮ್ಮ ನೂತನ ನಿರ್ದೇಶಕರುಗಳು ನನ್ನ ಇವತ್ತು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಆ ಒಂದು ಕೃತಜ್ಞತೆಗೆ ನಮ್ಮ ಗ್ರಾಮದ ರೈತ ಮ ರೈತರಿಗೆ ಮತ್ತು ನಮ್ಮ ಗ್ರಾಮದ ಮುಖಂಡರುಗಳು ಮತ್ತು ಈ ಸಂಘದ ಸದಸ್ಯರುಗಳಿಗೆ ನಾನು ಅಭಿನಂದನೆ ತಿಳಿಸುತ್ತಾ, ಈ ಸಂಘದ ಒಂದು ಕಾರ್ಯವೈಖರಿಯಲ್ಲಿ ನಾನು ಸ್ವತಃಸಿದ್ಧವಾಗಿ ಒಂದು ಕೆಲಸ ಮಾಡೋಕ್ಕೆ ನನ್ನ ಶ್ರಮವನ್ನು ನೀಡ್ತೀನಿ. ಹಾಗಾಗಿ ನನ್ನ ನಂಬಿ ನಿರ್ದೇಶಕರುಗಳು ಮತ್ತು ಮುಖಂಡರುಗಳು ಒಂದು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ನಂಗೆ ನೀಡಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸ್ತಾ, ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಾಗ ನಮ್ಮ ಸ್ಥಳೀಯ ಶಾಸಕರಾದ ರವಿಕುಮಾರ್ ಅವರು ಮತ್ತು ನನ್ನ ನೆಚ್ಚಿನ ನಾಯಕರಾದಂಥ ಯೋಗಣ್ಣ ಅವರು ಈ ಒಂದು ಇದಕ್ಕೆ ಶ್ರಮಿಸಿದ್ದಾರೆ. ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ನಮಗೆ ಭಾಳ ಪ್ರಾಮುಖ್ಯತೆ ವಹಿಸಿದ್ದಾರೆ. ಹಾಗಾಗಿ ಈ ಎಲ್ಲ ನಾಯಕರನ್ನ ಒಳಗೊಂಡು ಒಂದು ಅನುದಾನ ತಂದು ಈ ಒಂದು ಸಂಸ್ಥೆಯ ಉದ್ಧಾರಕ್ಕೆ, ಉನ್ನತೀಕರಣಕ್ಕೆ ಶ್ರಮ ವಹಿಸ್ತೀನಿ ಅಂತ ಹೇಳಿ.
ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಚಂದ್ರು, ಹೊಸಬೂದನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಎನ್ ರಘು, ಉಪಾಧ್ಯಕ್ಷರಾಗಿ ಬಿಎಂ ಮಂಚದಾಸು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಹಾರೈಸಿದರು.
ಅಧ್ಯಕ್ಷರಾಗೋದ್ರು, ಉಪಾಧ್ಯಕ್ಷರಾಗೋದ್ರು, ಡೈರೆಕ್ಟರ್ ಆಗೋದ್ರು ನಮ್ದು ಏನು ಜವಾಬ್ದಾರಿ ಇಲ್ಲ ಅಂತ ಯಾವ ಸದಸ್ಯರುಗಳು ಇದ್ರ ಬಗ್ಗೆ ಚ- ಚಿಂತನೆ ಬಿಟ್ಬಿಡ್ಬಾರ್ದು. ಇದು ಈ ಅಧ್ಯಕ್ಷರು ಆಗಿರೋದ್ರಿಂದ ಉಪಾಧ್ಯಕ್ಷರು ಎಲ್ಲ ಅವ್ರು ಮಾಡ್ಕೊತಾರೆ ಅಂತ ಬಾಕಿ ನಿರ್ದೇಶಕರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾರೆ ವ್ಯವಹಾರ ಮಾಡೋಕೆ ಹೋಗ್ಬಾರ್ದು. ಯಾರೇ ಅಧ್ಯಕ್ಷರಲ್ಲಿ, ಯಾರೇ ಉಪಾಧ್ಯಕ್ಷರಲ್ಲಿ, ಅದು ನಮ್ಮದು ಸೊಸೈಟಿ, ನಮ್ಮದು ಸಹಕಾರ ಸಹಕಾರ ನಮ್ಮದು. ಅದರಿಂದ ನಾವೆಲ್ಲ ಒಮ್ಮತವಾಗಿ ದುಡಿಬೇಕು ಅನ್ನೋದು ತಮ್ಮ ಮನದಲ್ಲಿ ಬರಬೇಕು. ಈ ಸದಸ್ಯರುಗಳು ಅಷ್ಟೇ, ಇದು ಸೊಸೈಟಿ ಅವ್ರದ್ದು ಯಾವಾಗ ಒಂದ್ಸಾರಿ ಬರೋದು, ಯಾವಾಗಲೇ ಒಂದ್ಸಾರಿ ಹೋಗೋದು ಬೇಡಿ. ನೀವು ಬಂದು ಅವಾಗ ಅದಕ್ಕೆ ಭೇಟಿ ಕೊಟ್ಟು ವ್ಯವಸ್ಥೆಗಳು ಏನು ನಡೀತಾ ಇದೆ ಅದನ್ನ ನಾಲ್ಕು ಜನಕ್ಕೆ ತಿಳಿಸ್ಬೇಕು. ಅದರಲ್ಲಿ ಕುಂದು ಕೊರತೆ ಏನಾದರೂ ಕಂಡು ಬಂದಾಗ ನಿಮಗೆ ಕಂಡು ಬಂದಾಗ ನೀವು ಅಧ್ಯಕ್ಷರ ಗಮನಕ್ಕೆ ತರಬೇಕು.
ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ನಿರ್ದೇಶಕರುಗಳಾದ B S Arunkumar, B S Manju, Rajashekhar, B N Ravalaiah, B T Suresh, Veeramma, B C Latha, K Puneeth, N Pallavi, Chaitresh B S ಹಾಗೂ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಅಭಿನಂದಿಸಿದರು.